Kichcha Sudeep ಅಭಿನಯದ ಮಾರ್ಕ್ ಸಿನಿಮಾ ಕ್ರಿಸ್ಮಸ್ಗೆ ರಿಲೀಸ್ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ ರಜೆಯ ಮೂಡ್ನಲ್ಲಿರುವ ಪ್ರೇಕ್ಷಕರಿಗೆ ಭರಪೂರ ಮನರಂಜನೆ ನೀಡೋದಕ್ಕೆ Kichcha Sudeep ಅಖಾಡಕ್ಕೆ ಇಳಿದಿದ್ದಾರೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಮ್ಯಾಕ್ಸ್ ಕಿಚ್ಚನ ಕೈ ಹಿಡಿದಿತ್ತು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಲೆಕ್ಕದಲ್ಲಿ ದೋಚಿತ್ತು. ಈಗ ಮಾರ್ಕ್ ಕೂಡ ಅದೇ ಅಷ್ಟೇ ಯಶಸ್ಸು ಕೊಡಬಹುದೆಂದು ನಿರೀಕ್ಷೆಯಲ್ಲಿದ್ದಾರೆ. ಮೊದಲ ದಿನ ಮಾರ್ಕ್ ಕಲೆಕ್ಷನ್ ಜೋರಾಗಿತ್ತು. ನಿರ್ಮಾಣ ಸಂಸ್ಥೆ ಕೊಟ್ಟ ಲೆಕ್ಕ ಹದಿನೈದು ಪಾಯಿಂಟ್ ಒಂಬತ್ತು ಕೋಟಿ ಅಂತ. ಮ್ಯಾಕ್ಸ್ಗೆ ಹೋಲಿಕೆ ಮಾಡಿದ್ರೆ ಈ ಸಿನಿಮಾ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚು ಕಲೆಕ್ಷನ್ ಮಾಡಿದೆ. ಆದ್ರೆ ಎರಡನೇ ದಿನದಿಂದ ಸಿನಿಮಾ ಕಲೆಕ್ಷನ್ ಅಲ್ಲಿ ಡ್ರಾಪ್ ಆಗಿದೆ. ಸಹಜವಾಗಿ ಎರಡನೇ ದಿನ ಇಳಿಕೆ ಆಗುತ್ತೆ, ಆದ್ರೆ ಮತ್ತೆ ವೀಕೆಂಡ್ ನಲ್ಲಿ ಏರಿಕೆ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಮಾರ್ಕ್ ಲಾಭದಾಯಕವಾಗುತ್ತಾ ಅನ್ನೋ ನಿರೀಕ್ಷೆಯಲ್ಲಿ ಚಿತ್ರರಂಗವಿದೆ. ವೀಕೆಂಡ್ ನಲ್ಲಿ ಮಾರ್ಕ್ ಕಲೆಕ್ಷನ್ ಎಷ್ಟಾಗುತ್ತೆ ಅನ್ನೋದರ ಮೇಲೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ನಿರ್ಧಾರ ಆಗಿದೆ. ಹಾಗಿದ್ರೆ ಮಾರ್ಕ್ ಮೂರನೇ ದಿನ ಬಾಕ್ಸ್ ಆಫೀಸ್ ನಲ್ಲಿ ಗಳಿಸಿದ್ದೆಷ್ಟು, ಮೂರು ದಿನಗಳ ಒಟ್ಟು ಕಲೆಕ್ಷನ್ ಎಷ್ಟು, ವೀಕೆಂಡ್ ನಲ್ಲಿ ದಾಖಲೆ ಬರೀತಾ ಎಲ್ಲವೂ ಕೂಡ ಹೇಳ್ತಾ ಹೋಗ್ತೀವಿ. ರಜೆಯ ಮೂಡ್ನಲ್ಲಿರುವ ಪ್ರೇಕ್ಷಕರಿಗೆ ಮನೋರಂಜನೆ ನೀಡೋದಕ್ಕೆ ಮಾರ್ಕ್ ಥಿಯೇಟರ್ಗೆ ಲಗ್ಗೆ ಇಟ್ಟಾಗಿದೆ. ಮೊದಲನೇ ದಿನ ಹದಿನೈದು ಪಾಯಿಂಟ್ ಒಂಬತ್ತು ಕೋಟಿ ಗಳಿಸಿದ್ರೆ ಎರಡನೇ ದಿನ ಮೂರು ಪಾಯಿಂಟ್ ಇಪ್ಪತ್ತು ಕೋಟಿ ಕಲೆಕ್ಷನ್ ಆಗಿತ್ತು. ಕೆಲವೊಂದಷ್ಟು ವರದಿಗಳ ಪ್ರಕಾರ ಮೂರನೇ ದಿನ ಮೂರು ಪಾಯಿಂಟ್ ಎರಡು ಐದು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ವರದಿಯಾಗಿದೆ. ಹೀಗಾಗಿ ಎರಡನೇ ದಿನಕ್ಕೆ ಮೂರನೇ ದಿನಕ್ಕೂ ಹೆಚ್ಚಿನ ವ್ಯತ್ಯಾಸವೇನಿಲ್ಲ. ಇನ್ನು ಭಾನುವಾರದ ಕಲೆಕ್ಷನ್ ಮೇಲೆ ಎಲ್ಲರ ಕಣ್ಣಿದೆ. ಶನಿವಾರ ಜನರು ಥಿಯೇಟರ್ ಕಡೆಗೆ ಮುಖ ಮಾಡ್ತಿದ್ದಾರೆ. ಸಂಜೆಯ ಶೋಗಳು ಹೌಸ್ಫುಲ್ ಆಗಿತ್ತು. ಹೀಗಾಗಿ ಭಾನುವಾರದ ಕಲೆಕ್ಷನ್ ಅಲ್ಲಿ ಏರಿಕೆ ಆಗಬಹುದೆಂದು ಟ್ರೇಡ್ ಎಕ್ಸ್ಪರ್ಟ್ಗಳು ಲೆಕ್ಕಾಚಾರ ಹಾಕಿದ್ದಾರೆ. ಕರ್ನಾಟಕದ ವಿತರಕರ ಪ್ರಕಾರ ಮಾರ್ಕ್ ಸಿನಿಮಾ ಎರಡು ಪಾಯಿಂಟ್ ಏಳು ಸೊನ್ನೆ ಕೋಟಿ ಆಗಿದೆ. ಹೀಗಾಗಿ Mark Box Office Collection ಅಲ್ಲಿ ವ್ಯತ್ಯಾಸ ಕಾಣಬಹುದು. ಒಟ್ಟು ಮೂರು ದಿನಗಳ ಕಲೆಕ್ಷನ್: ಒಂದನೇ ದಿನ ಹದಿನೈದು ಪಾಯಿಂಟ್ ಒಂಬತ್ತು ಕೋಟಿ, ಎರಡನೇ ದಿನ ಮೂರು ಪಾಯಿಂಟ್ ಇಪ್ಪತ್ತು ಕೋಟಿ, ಮೂರನೇ ದಿನ ಮೂರು ಪಾಯಿಂಟ್ ಮೂವತ್ತೈದು ಕೋಟಿ, ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಮೂರು ಐದು ಕೋಟಿ ಗಳಿಕೆನ ಮಾರ್ಕ್ ಮಾಡಿದೆ. ಹಾಗೆ ನಾಲ್ಕನೇ ದಿನವಾದ ಭಾನುವಾರ ಅಂದ್ರೆ ಇವತ್ತು ಕೂಡ ಅದ್ಧೂರಿ ಕಲೆಕ್ಷನ್ ಮಾಡಬಹುದು ಅಂತ ಅಂದಾಜಿದೆ. ಎಕ್ಸ್ಪರ್ಟ್ಗಳ ಪ್ರಕಾರ ಭಾನುವಾರ ಐದರಿಂದ ಆರು ಕೋಟಿ ರೂಪಾಯಿ ಕಲೆಕ್ಷನ್ ಆಗುವ ಸಾಧ್ಯತೆ ಇದೆ. ಈ ಮಟ್ಟಿಗೆ ಕಲೆಕ್ಷನ್ ಆದ್ರೆ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಕೋಟಿ ರೂಪಾಯಿ ಕಲೆಕ್ಷನ್ ಆಗುವ ಸಾಧ್ಯತೆ ಕಾಣಬಹುದು.